ಗೃಹಲಕ್ಷ್ಮಿ ಹದಿನಾರನೇ ಕಂತಿನ ಹಣ ನಿಮಗೆ ಬಂದಿಲ್ವಾ? ಹಾಗಿದ್ರೆ ಈ ವಿಡಿಯೋನ ನೋಡಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗುತ್ತೆ. ಒಟ್ಟಾರೆಯಾಗಿ ನಿಮಗೆ ನಾಲ್ಕು ಸಾವಿರ ರೂಪಾಯಿ ಅಮೌಂಟು ಕ್ರೆಡಿಟ್ ಆಗ್ತಾ ಇದೆ. ಗೃಹಲಕ್ಷ್ಮಿ ಹದಿನಾರನೇ ಕಂತಿನ ಹಣ ಯಾರಿಗೆ ಬಂದಿಲ್ವೋ ಅಂಥವರಿಗೆ ಇಂದು ಬೆಳಗ್ಗೆ ಹನ್ನೊಂದು ಗಂಟೆ ನಂತರ ಗೃಹಲಕ್ಷ್ಮಿ ಯೋಜನೆಯ ಹಣ ಎರಡು ಸಾವಿರ ರೂಪಾಯಿ ಬಿಡುಗಡೆ ಆಗ್ತಾ ಇದೆ. ಅದ್ರ ಜೊತೆಗೆ ಹದಿನೇಳನೇ ಕಂತಿನ ಎರಡು ಸಾವಿರ ರೂಪಾಯಿ ಕೂಡ ನಿಮಗೆ ಬರುತ್ತೆ. ಒಟ್ಟು ನಾಲ್ಕು ಸಾವಿರ ರೂಪಾಯಿ ಅಮೌಂಟು ನಿಮಗೆ ಬರುತ್ತೆ. ವಿತ್ ಪ್ರೂಫ್ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತೀನಿ. ಒಟ್ಟಿನಲ್ಲಿ ನಿಮಗೆ ತುಂಬ ಜನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಹಣ ಬಿಡುಗಡೆ ಆಗಿದೆ, ನಮಗಿನ್ನೂ ಬಂದಿಲ್ವಲ್ಲ, ನಮ್ಮ ಡಿಸ್ಟಿಕಲ್ಲಿ ಬೇರೆ ಬೇರೆಯವ್ರಿಗೆ ಬಂದಿದೆ, ನಮಗೆ ಬಂದಿಲ್ಲ ಅಂತ ಸಿಕ್ಕಾಪಟ್ಟೆ ಜನ ಕಮೆಂಟ್ ಮಾಡ್ತಾ ಇದ್ರಿ. ಸೊ ನಿಮ್ಗೆಲ್ಲರಿಗೂ ಕೂಡ ಖುಷಿ ಪಡುವಂತಹ ಒಂದು ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿದೆ. ಹೌದು, ಗೃಹಲಕ್ಷ್ಮಿ ಹದಿನಾರನೇ ಕಂತು ಪ್ಲಸ್ ಹದಿನೇಳು ಎರಡು ಒಟ್ಟಿಗೆ ಬಿಡುಗಡೆ ಆಗ್ತಾ ಇದ್ದು, ಯಾವ ಯಾವ ಜಿಲ್ಲೆಗೆ ಇವತ್ತು ಹಣ ಬರುತ್ತಿದೆ ಅದ್ರ ಬಗ್ಗೆ ಕೂಡ ಕ್ಲಾರಿಫಿಕೇಶನ್ ಕೊಡ್ತೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಗೃಹಲಕ್ಷ್ಮಿ ಯೋಜನೆ ಹಣ ಇತ್ತೀಚೆಗೆ ಬರ್ತಾನೆ ಇದೆ, ಪ್ರತಿದಿನ ಕೂಡ ಹಣ ಬರ್ತಾನೆ ಇದೆ. ಆದರೆ ಏನಾಗ್ತಿದೆ, ಒಂದ್ಸಲ ಬೆಳಗ್ಗೆ ಟೈಮ್ ಬಂತು ಅಂದರೆ ಕೆಲವು ಸಲ ಸಂಜೆ ಟೈಮಲ್ಲಿ ಹಣ ಜಮಾ ಆಗ್ತಾ ಇದೆ. ಕೆಲವು ಮಹಿಳೆಯರಿಗಂತೂ ರಾತ್ರಿ ಅಂದರೆ ಆ ಮೂರು ಗಂಟೆ ನಂತರ ಹಣ ಲಕ್ಷಾಂತರ ಮಹಿಳೆಯರಿಗೆ ಜಮಾ ಆಗ್ತಾ ಇದೆ. ಅದರಲ್ಲೂ ಕೂಡ ಒಂದಷ್ಟು ಜಿಲ್ಲೆಯವರಿಗೆ ಹಣ ಬಂದಿರಲಿಲ್ಲ. ಸ್ಟಾರ್ಟಿಂಗಲ್ಲಿ ನೋಡಿ, ಮೈಸೂರು, ಮಂಡ್ಯ ಆಗಿರಬಹುದು, ಈ ಕಡೆ ದಕ್ಷಿಣ ಕನ್ನಡ, ಉಡುಪಿ, ಮಂಗಳೂರು ಜಿಲ್ಲೆಯ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದೇ ಇರಲಿಲ್ಲ. ಶೇಕಡ ಒಂದು ಐವತ್ತು ಪರ್ಸೆಂಟ್ ಅಷ್ಟು ಮಹಿಳೆಯರಿಗೆ ಹಣ ಹೋಗಿದ್ರು ಕೂಡ ಈ ಡಿಸ್ಟಿಕ್ ಅವ್ರಿಗೆ ಬಂದಿರಲಿಲ್ಲ. ಆದರೆ ಸೋಮವಾರ ಅವ್ರಿಗೂ ಕೂಡ ಅಮೌಂಟು ಕ್ರೆಡಿಟ್ ಆಯಿತು. ಈಗ ಮತ್ತೊಂದಷ್ಟು ಜಿಲ್ಲೆಯವರು ನಮಗೆ ಇನ್ನೂ ಹಣ ಬಂದಿಲ್ಲ ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ. ಚಿತ್ರದುರ್ಗ ಆಗಿರಬಹುದು, ರಾಯಚೂರು, ಹುಬ್ಳಿ, ಯಾದಗಿರಿ, ಉತ್ತರ ಕನ್ನಡ, ವಿಜಯಪುರ, ಚಿಕ್ಕಮಗಳೂರು ಈ ಕಡೆ ಡಿಸ್ಟಿಕ್ ಅವರು ಒಂದಷ್ಟು ಜನ ನಮಗಿನ್ನೂ ಗೃಹಲಕ್ಷ್ಮಿ ಹದಿನಾರನೇ ಕಂತಿನ ಹಣ ಬಂದಿಲ್ಲ, ನಮ್ಮ ಜಿಲ್ಲೆಯಲ್ಲಿ ಬೇರೆ ಯಾರಿಗೂ ಬಂದಿದೆ, ನಮಗೆ ಮಾತ್ರ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಅವರೆಲ್ಲರಿಗೂ ಕೂಡ ಒಂದು ಖುಷಿ ಪಡೋ ಸುದ್ದಿ ಏನಪ್ಪಾ ಅಂದರೆ, ಈಗ ನಿಮ್ಮದು ಯಾವುದೋ ಒಂದು ಜಿಲ್ಲೆ ಆಗಿರುತ್ತೆ ಅಂದರೆ ಅದರಲ್ಲಿ ಒಂದು ಮೂರು ನಾಲ್ಕು ತಾಲೂಕುಗಳಿರುತ್ತೆ ಅಂದ್ಕೊಳ್ಳಿ. ಒಂದು ತಾಲೂಕು ಆಫೀಸ್ಗಳಿಗೆ ಇವತ್ತು ಬಿಲ್ ಪಾಸ್ ಆಗಿತ್ತು ಅಂದರೆ ಇನ್ನೊಂದು ತಾಲೂಕು ಆಫೀಸ್ಗಳಿಗೆ ಒಂದು ಟೂ ತ್ರೀ ಡೇಸ್ ಆದಮೇಲೆ ಬಿಲ್ ಪಾಸ್ ಆಗುತ್ತಂತೆ. ಸೊ ಇವತ್ತೊಂದಷ್ಟು ಜಿಲ್ಲೆಯ ತಾಲೂಕುಗಳಿಗೆ ಬಿಲ್ ಪಾಸ್ ಆಗ್ತಾ ಇದೆ. ಇಷ್ಟು ನಿಮ್ಮದು ತಾಲೂಕು ಪಂಚಾಯಿತಿ ಬಂದಿಲ್ಲ ಅಂದರೆ ಇವತ್ತು ನಿಮ್ಮ ತಾಲೂಕು ಪಂಚಾಯಿತಿಗಳಿಗೆ ಬಿಲ್ ಕೂಡ ಪಾಸ್ ಆಗುತ್ತೆ. ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆ ನಂತರ ಅಥವಾ ಮೂರು ಗಂಟೆ ನಂತರ ನಿಮ್ಮ ಖಾತೆಗಳಿಗೆ ಹಣ ಬರುತ್ತೆ ಅನ್ನೋ ಮಾಹಿತಿ ಸಿಕ್ಕಿದೆ. ಕೆಲವು ಸಲ ಹತ್ತು ಗಂಟೆ ನಂತರ ಹಣ ಬಿಡುಗಡೆ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಾಂದರೆ ಮಧ್ಯಾಹ್ನ ಮೂರು ಗಂಟೆ ನಂತರ ಖಂಡಿತವಾಗ್ಲೂ ನಿಮ್ಮ ಖಾತೆಗಳಿಗೆ ಹಣ ಬಂದು ತಲುಪುತ್ತೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿವರೆಗೂ ಯಾರ್ಯಾರಿಗೆ ಬಂದಿಲ್ಲ, ಯಾವ್ಯಾವ ಜಿಲ್ಲೆ, ಒಂದು ಹತ್ತು ಜಿಲ್ಲೆಗಳದ್ದು ಲಿಸ್ಟ್ ಇದ್ದಾವೆ. ಚಿತ್ರದುರ್ಗ, ರಾಯಚೂರು, ಹುಬ್ಳಿ, ಯಾದಗಿರಿ, ಉತ್ತರ ಕನ್ನಡ, ವಿಜಯಪುರ ಮತ್ತು ಚಿಕ್ಕಮಗಳೂರು. ಇದ್ರ ಜೊತೆಗೆ ಬಾಗಲಕೋಟೆ ಡಿಸ್ಟಿಕ್ ಅವರು ಕೂಡ ನಮಗೆ ಬಂದಿಲ್ಲ ಅಂತ ಹೇಳ್ತಾ ಇದ್ರು. ಧಾರವಾಡ ಡಿಸ್ಟಿಕ್ ಅವರು ಕೂಡ ಸುಮಾರು ಜನ ನಮಗೆ ಇನ್ನೂ ಅಮೌಂಟು ಬಂದಿಲ್ಲ, ಬೇರೆ ಎಲ್ರಿಗೂ ಕೂಡ ಬಂದಿದೆ ಅಂತ ಕಮೆಂಟ್ ಮಾಡ್ತಾ ಇದ್ರು. ಅಂಥವ್ರೆಲ್ರಿಗೂ ಕೂಡ ನಿಮ್ಮ ತಾಲೂಕು ಪಂಚಾಯಿತಿಗಳಿಗೆ ಹಣ ಬಿಡುಗಡೆ ಆಗ್ತಾ ಆಗುತ್ತೆ. ಅದಾದ ನಂತರ ನಿಮ್ಮ ಖಾತೆಗಳಿಗೆ direct benefit transfer D B T ಮುಖಾಂತರ ನಿಮ್ಮ ಎರಡು ಸಾವಿರ ರೂಪಾಯಿ ಅಮೌಂಟು ಕ್ರೆಡಿಟ್ ಆಗುತ್ತೆ. ಇದ್ರ ಜೊತೆಗೆ ನಿಮಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಇತ್ತೀಚೆಗೆ ಒಂದು ಸುದ್ದಿಗೋಷ್ಠಿಯಲ್ಲಿ ಹದಿನೇಳನೇ ಕಂತಿನ ಹಣ ಕೂಡ ಬಿಲ್ ಪ್ರೋಸೆಸ್ ಆಗ್ತಾ ಇದೆ, ಅದು ಕೂಡ ಇದೇ ವಾರದಲ್ಲಿ ಬಿಡುಗಡೆ ಆಗುತ್ತೆ ಅಂತ ಹೇಳಿದರು. ಅದು ಕೂಡ ಬಿಲ್ ಅಮೌಂಟು ಬಿಲ್ಲಿಂಗ್ ಪಾಸ್ ಆಗ್ತಾ ಇರೋದ್ರಿಂದ ನಿಮಗೆ ಹದಿನಾರನೇ ಕಂತಿನ ಹಣದ ಜೊತೆ ಹದಿನೇಳನೇ ಕಂತಿನ ಹಣ ಕೂಡ ಒಟ್ಟಿಗೆ ಬರುತ್ತೆ. ಯಾರಿಗೆ ಹದಿನಾರನೇ ಕಂತಿನ ಹಣ ಇನ್ನೂವರೆಗೂ ಬಂದಿಲ್ವೋ, ಇವತ್ತು ನಿಮ್ಮ ತಾಲೂಕು ಪಂಚಾಯತಿಗೆ ಬಿಲ್ ಪಾಸ್ ಆಗುತ್ತೆ ಅಂದ್ಕೊಳ್ಳಿ, ಇವತ್ತೇ ನಿಮ್ಮ ಖಾತೆಗಳಿಗೆ ಹಣ ಬರೋದಿಲ್ಲ. ಕೆಲವರಿಗೆ ಮಾತ್ರ ಇವತ್ತು ಅಮೌಂಟ್ ಬರುತ್ತೆ. ಒಂದು ಹತ್ತು ಸಾವಿರ ಇತ್ತು ಅಂದರೆ ಐದು ಸಾವಿರ ಜನಕ್ಕೆ ಇವತ್ತು ಬರುತ್ತೆ, ಇನ್ನು ಐದು ಸಾವಿರ ಜನಕ್ಕೆ ನಾಳೆ ಬರುತ್ತೆ. ಆ ಒಂದೇ ದಿನ ಎಲ್ಲಾನು ಕೂಡ ಬಿಡುಗಡೆ ಮಾಡೋದಕ್ಕೆ ಕಷ್ಟ ಅಂದ್ಬಿಟ್ಟು ಅವ್ರು ಸ್ವಲ್ಪ ಸ್ವಲ್ಪ ಹಾಕೊಂಡು ಹೋಗ್ತಾರೆ. ಸೊ ನಿಮಗೆ ಹದಿನೇಳನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ ಗೊತ್ತಾ, ಆಗ ಕೂಡ ನಿಮ್ಮ ತಾಲೂಕುಗಳಿಗೆ ಬಿಲ್ ಪಾಸಿಂಗ್ ಬೇಗ ಬಂತು ಅಂದರೆ ಅವರು ಹಣ ಬಿಡುಗಡೆ ಮಾಡೋಕ್ಕಿಂತ ಮುಂಚೆ ತಾಲೂಕು ಆಫೀಸ್ಗಳಿಗೆ ಒಂದು ಇದು ಕಳಿಸ್ತಾರೆ, ನಿಮಗೆ ಹಣ ಬಿಡುಗಡೆ ಆಗ್ತಾ ಇದೆ ನೋಡಿ, ನಿಮ್ಮ ಖಾತೆಗಳಿಗೆ ಅಮೌಂಟ್ ಬರುತ್ತೆ, ನೀವು dbt ಮುಖಾಂತರ ಮಹಿಳೆಯರ ಖಾತೆಗೆ ಹಣ ಹಾಕಿ ಅಂತ. ಹಣ ಹಾಕೋದಕ್ಕಿಂತ ಎರಡು ಮೂರು ದಿನಗಳ ಮುಂಚೆನೇ ಅವರಿಗೆ ಹೋಗುತ್ತಂತೆ ಇನ್ಫಾರ್ಮೇಷನ್, ಹಣ ಬಿಡುಗಡೆ ಆಗ್ತಾ ಇದೆ ಅಂತ. ಸೊ ಆಗ ನಿಮ್ಮ ಖಾತೆಗಳಿಗೆ ಅಮೌಂಟು ಬಂದು ತಲುಪುತ್ತೆ. ಈಗ ಕೂಡ ಯಾರ್ಯಾರ್ದು ಪೆಂಡಿಂಗ್ ಇದೆಯೋ ಸ್ವಲ್ಪ ಪ್ರೋಸೆಸ್ ಚೇಂಜ್ ಮಾಡ್ಕೊಂಡ್ರಲ್ವ, ಗೃಹಲಕ್ಷ್ಮಿ ಹಣ ಹಾಕೋದ್ರ ಬದಲು ಆ ತಾಲೂಕು ಪಂಚಾಯತಿಗಳಿಗೆ ಹೋಗಿ ಅದರಿಂದ ವಾಪಸ್ಸು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು ನಂತರ ಮಹಿಳಾ ಯಾರ್ದು ಗೃಹಲಕ್ಷ್ಮಿ ಯೋಜನೆಯರ ಖಾತೆಗೆ ಹೋಗೋದು, ಅದರಿಂದ ಸ್ವಲ್ಪ ಈ ಸಲ ಹೆಚ್ಚು ಕಮ್ಮಿ ಆಗ್ಬಿಟ್ಟಿದೆ. ಪ್ರತಿ ಸಲ ಏನು ಮಾಡೋರು, ಹಣ ಹಾಕಿದ್ರು ಅಂದರೆ ಎಲ್ಲ ಜಿಲ್ಲೆಗಳಿಗೂ ಹೋಗ್ತಾ ಇತ್ತು, ಎಲ್ಲ ಜಿಲ್ಲೆಯ ಕೆಲವು ತಾಲೂಕುಗಳಿಗೆ ಹಣ ಬಿಡುಗಡೆ ಮಾಡ್ತಾ ಇದ್ರು. ಈ ಸಲ ಹಾಗಾಗಿಲ್ಲ. ಫಸ್ಟ್ ಸ್ಟಾರ್ಟಿಂಗ್ ಹಂತದಲ್ಲಿ ಒಂದಷ್ಟು ಜನ ಮಹಿಳೆಯರಿಗೆ ಅಮೌಂಟ್ ಹೋಯಿತು, ಎರಡನೇ ಹಂತದಲ್ಲಿ ಒಂದಷ್ಟು ಲಕ್ಷ ಜನ ಮಹಿಳೆಯರಿಗೆ, ಈಗ ಮೂರನೇ ಹಂತದಲ್ಲಿ ಕೆಲವು ಜಿಲ್ಲೆಗಳಿಗೆ, ಅದರಲ್ಲಿ ಹತ್ತು ಜಿಲ್ಲೆಗಳು ಹೇಳಿದ್ನಲ್ಲ, ಚಿತ್ರದುರ್ಗ, ರಾಯಚೂರು, ಹುಬ್ಳಿ, ಯಾದಗಿರಿ, ಉತ್ತರ ಕನ್ನಡ, ವಿಜಯಪುರ, ಚಿಕ್ಕಮಗಳೂರು, ಬಾಗಲಕೋಟೆ, ಈ ಡಿಸ್ಟಿಕ್ ಅವ್ರಿಗೆ ಇನ್ನೂ ಕೂಡ ಸರಿಯಾಗಿ ಹಣ ಹೋಗಿಲ್ಲ ಅಲ್ಲ, ಅವರೆಲ್ರಿಗೂ ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆ ನಂತರ ಅಥವಾ ಮಧ್ಯಾಹ್ನ ಮೂರು ಗಂಟೆ ನಂತರ ಹಣ ಬಂದು ತಲುಪುತ್ತೆ ಅಂತ ಹೇಳಿದ್ದಾರೆ. ನೋಡಿ, ಬಾಗಲಕೋಟೆ ಅಥವಾ ನಿಮ್ಮದು ಡಿಸ್ಟಿಕ್ ಇದೆ ಅಂದರೆ ನಿಮ್ಮ ಡಿಸ್ಟಿಕಲ್ಲಿರೋ ಎಲ್ಲ ಮಹಿಳೆಯರಿಗೂ ಹಣ ಬರೋದಿಲ್ಲ. ನಾನು ಮತ್ತೆ ಕ್ಲಾ ನಿಮ್ಗೆ ಅದನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಎಲ್ರಿಗೂ ಬರೋದಿಲ್ಲ. ಒಂದು ತಾಲೂಕು ಪಂಚಾಯತಿಗಳಿಗೆ ಅಂತ ಬಿಲ್ ಪಾಸ್ ಮಾಡ್ತಾರೆ, ನಮಗೆ ಇವತ್ತು ಅಮೌಂಟ್ ನಾವು ಬಿಡುಗಡೆ ಆಗ್ತಾ ಇದೆ, ಮಹಿಳೆಯರ ಖಾತೆಗೆ ಹೋಗುತ್ತೆ ನೋಡ್ಕೊಳ್ಳಿ ಅಂತ, ಅದರಂತೆ ಪ್ರೋಸೆಸ್ ಆಗುತ್ತೆ. ನೀವು ಹೇಳಿದ್ರಿ ನಮಗೆ ಬಂದಿಲ್ಲ ಅಂತ ದಯವಿಟ್ಟು ಹೇಳೋಕ್ಕೆ ಹೋಗಬೇಡಿ. ನಿನ್ನೆ ಕೂಡ ಸುಮಾರು ಲಕ್ಷ ಜನ ಮಹಿಳೆಯರಿಗೆ ಸಂಜೆ ಮೇಲೆ ಅಮೌಂಟು ಕ್ರೆಡಿಟ್ ಆಗಿದೆ, ಓಕೆನಾ. ಅದ್ರದ್ದು ಸ್ಕ್ರೀನ್ಶಾಟ್ ಬೇಕಿದ್ರು ನಾನು ಹಾಕಿರ್ತೀನಿ. ನನ್ನ ಪ್ರೀವಿಯಸ್ ವೀಡಿಯೋದಲ್ಲಿ ಸುಮಾರು ಜನ ಕಮೆಂಟ್ ಕೂಡ ಮಾಡಿದ್ದಾರೆ ಅಮೌಂಟ್ ರಿಸೀವ್ ಆಗಿದೆ ಅಂತ. ಇವತ್ತೊಂದಷ್ಟು ಲಕ್ಷ ಜನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಹದಿನಾರನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ. ಯಾರಿಗೆ ಹಣ ಬಂದಿಲ್ವೋ ಅಂಥವ್ರು ಯಾರು ಕೂಡ ತಲೆ ಕೆಡಿಸ್ಕೊಳ್ಳೋವಂಥ ಅವಶ್ಯಕತೆಯೇ ಇಲ್ಲ. ನೀವು ಟೆನ್ಷನ್ ತೊಗೋಬಿಡಿ, ಅಯ್ಯೋ ನಮ್ಮ ಎಲ್ರಿಗೂ ಬಂದಿದೆ, ನಮ್ಮ ನೆಂಟ್ರಿಗೆ ಬಂದಿದೆ, ನಮ್ಮ ಅಕ್ಕಪಕ್ಕದ ಮನೆಯವ್ರಿಗೆ ಬಂದಿದೆ, ಪಕ್ಕದ ಊರಿಗೆ ಬಂದಿದೆ, ನಮ್ಗೆ ಹಣ ಬಂದಿಲ್ಲ ಅಂತ ದಯವಿಟ್ಟು ಏನೂ ಅಂದ್ಕೊಳಕ್ಕೆ ಹೋಗ್ಬೇಡಿ. ಸರ್ಕಾರದ ಕಡೆಯಿಂದನೇ ಹಣ ಹಾಕ್ತಿರೋದ್ರಿಂದ ಖಂಡಿತವಾಗ್ಲೂ ಎಲ್ಲ ಮಹಿಳೆಯರ ಖಾತೆಗೆ ಬರುತ್ತೆ. ಈ ಸಲ ನಿಮಗೆ ಸ್ವಲ್ಪ ಲೇಟ್ ಆಗ್ತಿದೆ ಪ್ರೋಸೆಸ್ ಚೇಂಜ್ ಆಗಿರೋದ್ರಿಂದ, ಅದನ್ನು ಹೊರತುಪಡಿಸಿದ್ರೆ ಖಂಡಿತವಾಗ್ಲೂ ಹಣ ಬರುತ್ತೆ. ಇವತ್ತಿಂದನೇ ನಿಮಗೆ ಮೂರನೇ ಹಂತದ ಹಣ ಬಿಡುಗಡೆ ಆಗ್ತಾ ಇರೋದ್ರಿಂದ ಯಾವ್ಯಾವ ಜಿಲ್ಲೆಗೆ ಬಂದಿಲ್ವೋ, ಯಾವ ತಾಲೂಕು ಪಂಚಾಯತಿಗಳಿಗೆ ಬಂದಿಲ್ವೋ ಅಂಥವ್ರೆಲ್ರಿಗೂ ಕೂಡ ಅಮೌಂಟು ಕ್ರೆಡಿಟ್ ಆಗುತ್ತೆ. ಇದಿಷ್ಟು ಗೃಹಲಕ್ಷ್ಮಿ ವಿಚಾರವಾಗಿ ನನಗೆ ಸಿಕ್ಕಿರುವಂತಹ ಒಂದು ಹೊಸ ಅಪ್ಡೇಟ್ ಆಗಿತ್ತು. ಇನ್ಫಾರ್ಮೇಷನ್ ತಿಳಿಸ್ಕೊಟ್ಟಿದ್ದೀನಿ. ಯೂಸ್ಫುಲ್ ಆಗಿತ್ತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ಯೂಸ್ಫುಲ್ ಇನ್ಫಾರ್ಮೇಷನ್ ನಿಮಗೆ ಸಿಗ್ತಾ ಹೋಗುತ್ತೆ. Thank you for watching friends.